ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮನ್ನು ದೇವಾಲಯಗಳ ನಗರಿ ಒಡಿಸ್ಸಾದ ರಾಜಧಾನಿ ಭುವನೇಶ್ವರ್ಗೆ ಕರ್ಕೊಂಡು ಬಂದಿದ್ದೀನಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮನ್ನು ದೇವಾಲಯಗಳ ನಗರಿ ಒಡಿಸ್ಸಾದ ರಾಜಧಾನಿ ಭುವನೇಶ್ವರ್ಗೆ ಕರ್ಕೊಂಡು ಬಂದಿದ್ದೀನಿ. ಮೊದಲನೇದಾಗಿ ನಾನು ಇಲ್ಲಿ ಉದಯಗಿರಿ ಮತ್ತು ಸ್ಕಂದಗಿರಿ ಕೇವ್ ಟೆಂಪಲ್ಸ್ಗೆ ಬಂದಿದ್ದೀನಿ. ಅಂದರೆ ಇಲ್ಲಿರುವಂತಹ ಜೈನ ಗುಹೆಗಳನ್ನು ನಿಮಗೆ ತೋರಿಸ್ತೀನಿ.
ಸ್ನೇಹಿತರೆ, ಕೊನಾರ್ಕ್ ಮತ್ತು ರಘುರಾಜಪುರಂ ನೋಡಿ ಆದಮೇಲೆ ನಾವು ಹೊರಟಿದ್ದು ಒಡಿಸ್ಸಾದ ರಾಜಧಾನಿ ಭುವನೇಶ್ವರ್ಗೆ. ಇದು ಪೂರಿ ನಗರದಿಂದ 60 ಕಿಲೋಮೀಟರ್ ಅಂತರದಲ್ಲಿದೆ. ಭುವನೇಶ್ವರ್ಗೆ ಅಂಟಿಕೊಂಡಿರೋ ಹಾಗೆ ಕೇವಲ 6 ಕಿಲೋಮೀಟರ್ನಲ್ಲಿ ಈ ಉದಯಗಿರಿ ಮತ್ತು ಖಂಡಗಿರಿ ಗುಹೆಗಳನ್ನು ನೀವು ತಲುಪಬಹುದು. ಸ್ನೇಹಿತರೆ, ಈ ಗುಹೆಗಳನ್ನು ಸುಮಾರು 1ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಅಂತ ನಂಬ್ತಾರೆ. ಅಂದರೆ 2000 ವರ್ಷಕ್ಕಿಂತ ಹಳೆಯ ಗುಹೆಗಳಿವು. ಇವುಗಳನ್ನು ನೋಡಿದ್ರೆ ಕೃತಕವಾಗಿ ಇದನ್ನು ಮಾಡಿಲ್ಲ ಅಂತ ಅನಿಸುತ್ತೆ. ಹೆಚ್ಚಾಗಿ ನೈಸರ್ಗಿಕವಾಗಿ ಈ ಗುಹೆಗಳು ಕಾಣಿಸುತ್ತೆ.
ಈ ಉದಯಗಿರಿ ಮತ್ತು ಕಂದಗಿರಿಯಲ್ಲಿ ಸುಮಾರು 18 ಗುಹೆಗಳಿದಾವಂತೆ. ಅದರಲ್ಲಿ ದೊಡ್ಡದಾಗಿರುವಂತಹದ್ದು ರಾಣಿ ಗುಫಾ. ಸ್ನೇಹಿತರೆ, ಮೂಲತಃ ಇವೆಲ್ಲ ಜೈನ ನಿವಾಸಗಳು. ಇಲ್ಲಿ ಸುಮಾರು 18 ಗುಹೆಗಳಿದಾವಂತೆ.
ಒಂದೊಂದು ಕೋಣೆನಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಜೈನ ಸನ್ಯಾಸಿಗಳು ವಾಸಿಸ್ತಿದ್ರಂತೆ. ಸ್ನೇಹಿತರೆ, ಈ ಉದಯಗಿರಿ ಮತ್ತೆ ಖಂಡಗಿರಿ ಬೆಟ್ಟಗಳು ಅಕ್ಕಪಕ್ಕದಲ್ಲೇ ಇದೆ. ಹಾಗೆ ನೋಡೋದಾದ್ರೆ ಉದಯಗಿರಿನಲ್ಲಿ 18 ಗುಹೆಗಳನ್ನು ನೋಡಬಹುದು. ಹಾಗೆ ಖಂಡಗಿರಿನಲ್ಲಿ 15 ಗುಹೆಗಳನ್ನು ನೋಡಬಹುದು.
ಇದು ಜಂಬೇಶ್ವರ ಗುಫಾ ಅಂತೆ. ಸೊ ಈ ರೀತಿ 18 ಗುಹೆಗಳನ್ನು ನಾವು ನೋಡಬಹುದು. ಸೊ ನೋಡಿ ಒಳಗಡೆ ಹೇಗಿದೆ ಅಂತ. ಒಂದು ಚಿಕ್ಕ ಚಿಕ್ಕ ಕೋಣೆಗಳ ರೀತಿ ಮಾಡ್ಕೊಂಡಿದ್ದಾರೆ.
ಇಲ್ಲಿ ನೋಡಲೇಬೇಕಾದಂತಹ ಗುಹೆ ಯಾವುದು ಅಂತ ಅಂದರೆ ರಾಣಿ ಗುಫಾ. ಯಾಕೆ ಅಂತಂದರೆ ಇಷ್ಟು ಗುಹೆಗಳಲ್ಲಿ ಇದು ಒಂದೇ ಗುಹೆ 2 ಅಂತಸ್ತನ್ನು ಹೊಂದಿದೆ. ಹಾಗೆ ಇನ್ನೂ ಕೆಲವೊಂದು ಗುಹೆಗಳಿಗೆ ಹೆಸರನ್ನು ನೋಡೋದಾದರೆ ಹಾತಿ ಗುಫಾ, ಅನಂತ ಗುಫಾ, ಗಣೇಶ ಗುಫಾ, ಜಯ ವಿಜಯ ಗುಫಾ, ಮಂಕಾಪುರಿ ಗುಫಾ, ಹೀಗೆ ಹಲವಾರು ಚಿಕ್ಕ ಚಿಕ್ಕ ಗುಹೆಗಳನ್ನು ನೋಡಬಹುದು. ಸ್ನೇಹಿತರೆ, ನೀವು ಭುವನೇಶ್ವರ್ಗೆ ಏನಾದರೂ ಬಂದರೆ ಉದಯಗಿರಿ ಮತ್ತು ಖಂಡಗಿರಿ ಗುಹೆಗಳನ್ನು ನೋಡಲೇಬೇಕು ಅಂತ ಹೇಳ್ತಾರೆ ನಮ್ಮ ಭಾರತದ ಪುರಾತತ್ವ ಇಲಾಖೆಯವರು. ಸ್ನೇಹಿತರೆ, ಈ ಸ್ಥಳವನ್ನು ನೋಡಿದ ಮೇಲೆ ನಾವು ಹೊರಟಿದ್ದು ಲಿಂಗರಾಜ ಟೆಂಪಲ್. ಈ ದೇವಸ್ಥಾನ ಉದಯಗಿರಿ ಮತ್ತು ಖಂಡಗಿರಿ ಕೇವ್ಸಿಂದ 8 ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, 1100 ವರ್ಷಗಳ ಹಿಂದಿನ ಉದ್ಭವ ಲಿಂಗದ ದೇವಾಲಯವನ್ನು ನೋಡಿದ್ದೀರಾ? ನಾವಿವಾಗ ಆ ದೇವಾಲಯವನ್ನು ನೋಡೋದಕ್ಕೆ ಹೊರಟಿದ್ದೀವಿ. ಅದು ಭುವನೇಶ್ವರದಲ್ಲಿರುವಂಥ ಲಿಂಗರಾಜ ದೇವಾಲಯ. ಈ ದೇವಸ್ಥಾನದಲ್ಲಿ ಶಿವ ಮತ್ತು ವಿಷ್ಣುವನ್ನು ಪೂಜಿಸ್ತಾರೆ. ಅದರಲ್ಲೂ ಶಿವಲಿಂಗ ಉದ್ಭವ ಲಿಂಗವಾಗಿದೆ ಅಂತ ಹೇಳ್ತಾರೆ. ಈ ಲಿಂಗರಾಜ ದೇವಾಲಯವನ್ನ ಸುಮಾರು 11ನೇ ಶತಮಾನದಲ್ಲಿ ಸೋಮವಂಶದ ರಾಜವಂಶಸ್ಥರಿಂದ ಕಟ್ಟಲಾಯಿತು ಅಂತ ನಂಬ್ತಾರೆ. ಹಾಗೆ ಹೆಸರೇ ಸೂಚಿಸುವಂತೆ ಇದು ಪರಶಿವನಿಗೆ ಅರ್ಪಿತವಾದ ದೇವಾಲಯ. ಅಷ್ಟೇ ಅಲ್ಲ, ಭುವನೇಶ್ವರದಲ್ಲಿನ ಅತ್ಯಂತ ಹಳೆಯ ಮತ್ತೆ ಅತಿ ದೊಡ್ಡ ದೇವಾಲಯ ಎಂಬ ಹೆಗ್ಗಳಿಕೆ ಈ ದೇವಸ್ಥಾನಕ್ಕಿದೆ. ದೇವಸ್ಥಾನದ ಒಳಗಡೆ ಯಾವುದೇ ಎಲೆಕ್ಟ್ರಾನಿಕ್ ವಸ್ತುಗಳಿಗೆ ಅವಕಾಶ ಇರೋದಿಲ್ಲ. ಹಾಗಾಗಿ ಈ ದೇವಸ್ಥಾನದ ಹೆಚ್ಚಿನ ಸ್ಥಳಗಳನ್ನು ನಾನು ನಿಮಗೆ ತೋರಿಸೋದಕ್ಕೆ ಆಗಲಿಲ್ಲ ಅನ್ನೋ ವಿಷಾದ. ಇಲ್ಲಿ ಸ್ಥಳೀಯರೊಬ್ಬರು ಹೇಳಿದ್ರು, ಈ ದೇವಸ್ಥಾನದ ಎಡಭಾಗದಲ್ಲಿ ಹೊರಭಾಗದಿಂದ ಈ ದೇವಸ್ಥಾನವನ್ನು ವೀಕ್ಷಿಸಬಹುದು ಅಂತ. ಹಾಗಾಗಿ ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ಈ ದೇವಸ್ಥಾನ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟೊಂದು ಸುಂದರವಾಗಿದೆ. ಹಾಗೆ ಪ್ರತಿ ಕಲ್ಲಿನಲ್ಲೂ ಸಾಧ್ಯನೇ ಇಲ್ಲ ಅನ್ನೋವಷ್ಟು ಮೂರ್ತಿಗಳನ್ನು, ಚಿತ್ರಗಳನ್ನು ಕೆತ್ತಿದ್ದಾರೆ. ಹಾಗಾಗಿ ನನಗೆ ತುಂಬಾನೇ ರೋಮಾಂಚನ ಅನ್ನಿಸ್ತು ಈ ದೇವಸ್ಥಾನದ ಒಳಗಡೆ ಹೋದಾಗ.
ಇಲ್ಲಿ ಪ್ರತಿದಿನ 6,000ದಿಂದ 10,000 ಭಕ್ತಾದಿಗಳು ಬರ್ತಾರಂತೆ. ಹಾಗಾಗಿ ಸರದಿಯಲ್ಲಿ ನಿಲ್ಲಬೇಕಾಗುತ್ತೆ. ಸ್ನೇಹಿತರೆ, ಈ ದೇವಸ್ಥಾನದ ಒಳಗಡೆ ಹೋದ್ಮೇಲೆ ಆ ದೇವಸ್ಥಾನದ ಕಲಾತ್ಮಕತೆಗೆ ನಾವು ಮೈ ಮರೆಯೋದಂತೂ ನಿಜ. ನಾವೀಗ ಅನಂತ ವಾಸುದೇವ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನ ಲಿಂಗರಾಜ ದೇವಾಲಯದಿಂದ ಕೇವಲ 500 ಮೀಟರ್ ಅಂತರದಲ್ಲಿದೆ. ಸ್ನೇಹಿತರೆ, ಈ ದೇವಸ್ಥಾನದ ವಿಶೇಷತೆ ನೋಡೋದಾದ್ರೆ, ನೀವೇನಾದ್ರೂ ಪೂರಿ ಜಗನ್ನಾಥ ಟೆಂಪಲ್ನಲ್ಲಿ ವಿಶೇಷವಾಗಿ ತಯಾರು ಮಾಡುವಂತಹ ಪ್ರಸಾದವನ್ನ ಮಿಸ್ ಮಾಡ್ಕೊಂಡಿದ್ರೆ ಈ ದೇವಸ್ಥಾನದಲ್ಲಿ ಅದೇ ಮಾದರಿನಲ್ಲಿ ಇಲ್ಲೂ ಕೂಡ ಪ್ರಸಾದವನ್ನ ತಯಾರು ಮಾಡ್ತಾರೆ. ಹಾಗಾಗಿ ಇಲ್ಲಿ ನೀವು ಆ ಪ್ರಸಾದವನ್ನ ಪಡಿಬಹುದು. ಶ್ರೀಕೃಷ್ಣನ ರೂಪದಲ್ಲಿರುವಂತಹ ಈ ಅನಂತ ವಾಸುದೇವ ಬಲರಾಮ ಮತ್ತು ಸುಭದ್ರೆ ಜೊತೆಗೆ ಈ ದೇವಸ್ಥಾನದಲ್ಲಿ ನೋಡಬಹುದು. ಅನಂತ ವಾಸುದೇವ ಟೆಂಪಲ್ನ ನೋಡಿ ಆದ್ಮೇಲೆ ನಾವು ಹೊರಟಿದ್ದು ಮುಕ್ತೇಶ್ವರ ದೇವಸ್ಥಾನಕ್ಕೆ. ಇದು ಸರಿಸುಮಾರು 2 ಕಿಲೋಮೀಟರ್ ಅಂತರದಲ್ಲಿದೆ. ಸ್ನೇಹಿತರೆ, ಈ ದೇವಸ್ಥಾನ ಚಿಕ್ಕದಾಗಿದ್ರೂ ಕೂಡ ನಮ್ಮ ಮನಸ್ಸು ಮತ್ತು ಕಣ್ಣು ತುಂಬೋ ರೀತಿ ವಿಶಿಷ್ಟವಾಗಿ ಕಾಣಿಸುತ್ತೆ. ಯಾಕೆ ಅಂತಂದ್ರೆ ಈ ದೇವಸ್ಥಾನದ ಮುಂಭಾಗದಲ್ಲಿ ವಿಶೇಷವಾಗಿ ಕಾಣುವಂತಹ ತೋರಣದ ರೀತಿಯಲ್ಲಿನ ಈ ಕಂಬಗಳು ಕಾರಣ. ಮುಕ್ತೇಶ್ವರ ದೇವಸ್ಥಾನ ಅಂತಂದ್ರೆ ಇದು ಕೂಡ ಪರಶಿವನಿಗೆ ಅರ್ಪಿತವಾದಂತಹ ದೇವಸ್ಥಾನ. ಇದನ್ನ 10ನೇ ಶತಮಾನದಲ್ಲಿ ಕಟ್ಟಿದ್ದಾರೆ ಅಂತ ಇಲ್ಲಿ ಇತಿಹಾಸ ಹೇಳುತ್ತೆ. ಈ ದೇವಸ್ಥಾನದ ಆವರಣದಲ್ಲಿ ಒಂದು ಚಿಕ್ಕ ಪಾರ್ಕ್ ಇದೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಕೆಲವೊಂದು ವಿಮಾನ ಗೋಪುರಗಳನ್ನು ಸಹ ನೋಡ್ಬೋದು.
ನನಗಂತೂ ತುಂಬಾನೇ ಖುಷಿ ಆಯಿತು ಈ ದೇವಸ್ಥಾನ ನೋಡಿ ಆದ್ಮೇಲೆ. ಆನಂತರ ನಾವು ಹೊರಟಿದ್ದು ಶಾಂತಿ ಸ್ತೂಪ ಧೌಲಗಿರಿ. ಸ್ನೇಹಿತರ, ನಾವೆಲ್ಲ ಕೇಳಿರ್ತೀವಿ ಕಳಿಂಗ ಮಹಾಯುದ್ಧದ ಬಗ್ಗೆ. ಕ್ರಿಸ್ತಪೂರ್ವ 260ರಲ್ಲಿ ಮೌರ್ಯ ಸಾಮ್ರಾಜ್ಯದ ಸಾಮ್ರಾಟ್ ಅಶೋಕನಿಗೂ ಮತ್ತೆ ಈ ಕಳಿಂಗ ದೇಶದ ರಾಜ ಶುದ್ಧ ಧರ್ಮನಿಗೂ ನಡೆದ ಯುದ್ಧ. ಇದನ್ನ ಇತಿಹಾಸಕಾರರು ಅತ್ಯಂತ ಘೋರವಾದ ಯುದ್ಧದಲ್ಲಿ ಒಂದಾಗಿದೆ ಅಂತ ಹೇಳ್ತಾರೆ. ಹಾಗೆ ಸಹಸ್ರಾರು ಸಂಖ್ಯೆಯಲ್ಲಿ ಸಾವು ನೋವುಗಳಾಗುತ್ತೆ. ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನಾನು ನಿಮ್ಮನ್ನ ಕಳಿಂಗ ಯುದ್ಧ ನಡೆದಂಥ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಈ ಕಳಿಂಗ ಯುದ್ಧವನ್ನ ಅಶೋಕ ಚಕ್ರವರ್ತಿ ಗೆಲ್ತಾನೆ. ಹಾಗೆ ಅಷ್ಟೊಂದು ಸಾವು ನೋವುಗಳನ್ನ ಕಣ್ಣಾರೆ ನೋಡಿ ಆದ್ಮೇಲೆ ಅಶೋಕ ಚಕ್ರವರ್ತಿ ಹಿಂಸೆಯನ್ನ ಬಿಟ್ಟು ಬೌದ್ಧ ಧರ್ಮವನ್ನ ಒಪ್ಕೊಳ್ತಾನೆ. ಹಾಗೆ ಶಾಂತಿ ಮತ್ತೆ ಪ್ರೀತಿಯ ಸಂಕೇತವಾಗಿ ಈ ಶಾಂತಿ ಸ್ತೂಪವನ್ನ ಕಟ್ಟಿಸ್ತಾನೆ. ಒಂದು ಕಡೆ ಅಷ್ಟೊಂದು ಸಾವು ನೋವಾಗಿರುವಂತಹ ಈ ಸ್ಥಳದಲ್ಲಿ ನಿಂತಿರೋದು ಬೇಜಾರಾಗುತ್ತೆ. ಹಾಗೆ ಈ ಸ್ಥಳ ಅಶೋಕ ಚಕ್ರವರ್ತಿಯ ಮನಸ್ಥಿತಿ ಬದಲಾಗೋದಕ್ಕೆ ಕಾರಣ ಆಯಿತು ಅಂತ ಖುಷಿ ಆಗ್ತಿದೆ. ನಾನೀಗ ನಿಮ್ಮನ್ನ ಪಿಪಿಲಿ ಅನ್ನೋ ಒಂದು ವಿಶಿಷ್ಟ ಹಳ್ಳಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಮುಂಚೆ ನೋಡಿರೋ ಹಾಗೆ ರಘುರಾಜಪುರ ಹೇಗೆ ಪಟ್ಟಚಿತ್ರಗಳಿಗೆ ಹೆಸರುವಾಸಿ, ಹಾಗೆ ಈ ಪಿಪಿಲಿ ಅನ್ನೋ ಊರು ಆಪ್ಲಿಕ್ ಕೆಲಸಗಳಿಗೆ ಹೆಸರುವಾಸಿ. ಆಪ್ಲಿಕ್ ಅಂತ ಅಂದ್ರೆ ಚೆಂದುವ ಅನ್ನೋ ಬಟ್ಟೆಗಳ ಮೇಲೆ ಬಣ್ಣ ಬಣ್ಣದ ಚಿತ್ರಗಳನ್ನ ಬಿಡಿಸ್ತಾರೆ. ಛತ್ರಿ ಆಗಿರ್ಬೋದು, ಬಟ್ಟೆ ಬ್ಯಾಗ್ ಆಗಿರ್ಬೋದು, ಪರ್ಸ್ ಅಥವಾ ಹ್ಯಾಂಗಿಂಗ್ಗಳು, ಹಾಗೆ ಮಹಿಳೆಯರ ಉಡುಪುಗಳ ಮೇಲೆ ವಿಶೇಷ ವಿನ್ಯಾಸಗಳನ್ನ ಮಾಡ್ತಾರೆ. ನೀವೇನಾದರೂ ಕುಟುಂಬ ಸಮೇತ ಭುವನೇಶ್ವರಗೆ ಬಂದಿದ್ರೆ ಈ ಪಿಪಲಿ ಅನ್ನೋ ಊರನ್ನ ಮಿಸ್ ಮಾಡಬೇಡಿ. ಹಾಗೆ ಜಗನ್ನಾಥನ ರಥಯಾತ್ರೆ ಮಾಡುವಂಥ ಸಮಯದಲ್ಲಿ ಈ ಊರಿಂದನೇ ರಥಗಳನ್ನು ಅಲಂಕಾರ ಮಾಡೋದಕ್ಕೆ ಬಣ್ಣ ಬಣ್ಣದ ಬಟ್ಟೆಗಳನ್ನ ತಗೊಂಡು ಹೋಗ್ತಾರಂತೆ. ಸ್ನೇಹಿತರೆ, ಒಡಿಸ್ಸಾದ ಈ ಪ್ರವಾಸ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇಲ್ಲಿಂದ ನಾವು ಬೆಂಗಳೂರಿಗೆ ಮತ್ತೆ ಹಿಂತಿರುಗ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಮತ್ತೆ ವಿಶೇಷ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಜೈ ಭಾರತ್, ಜೈ ಕರ್ನಾಟಕ.